ಏನ್
ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಪ್ರಧಾನಿ ಮೋದಿ ಮಹಾ ಸುಳ್ಳುಗಾರ ವಾಣಿ ಕೃಷ್ಣಾರೆಡ್ಡಿ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಮಹಾ ಸುಳ್ಳುಗಾರ. ಅವರು ನಾನು ಚೌಕಿದಾರ ಅಂದುಕೊಳ್ಳುತ್ತಿದ್ದಾರೆ, ಆದರೆ ಅವರು ಚೌಕಿದಾರ ಅಲ್ಲ, ಅವರು ಚೋರ್ ಎಂದು ಕಾಂಗ್ರೆಸ್ ಮುಖಂಡರಾದ ವಾಣಿ ಕೃಷ್ಣಾರೆಡ್ಡಿ ಬಣ್ಣಿಸಿದರು. ಅವರು ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋನಪಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಕ್ಷೇತ್ರಕ್ಕೆ ಒಳ್ಳೆಯ ಶಾಸಕರನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ಯಾವುದು ಕೇಸುಗಳು ಬೇಡ, ಕುಡಿಯುವ ನೀರಿನ ಸಮಸ್ಯೆ ಅಭಿವೃದ್ಧಿ ಮಾಡಿಸಿಕೊಳ್ಳುವ ಕೆಲಸ ಮಾಡಿಕೊಳ್ಳಲು ಸಂಸತ್ ಸದಸ್ಯರು ಬೇಕು, ಅಂಥವರನ್ನು ಒಳ್ಳೆಯವರನ್ನು ಆಯ್ಕೆ ಮಾಡಿಕೊಳ್ಳೋಣ ಎಂದರು. ಹತ್ತು ಲಕ್ಷ ರೂಪಾಯಿ ಬಟ್ಟೆ ಹಾಕಿಕೊಂಡು, ಒಳ್ಳೆಯ ಮೇಕಪ್ ಮಾಡಿಕೊಂಡು, ಒಳ್ಳೆಯ ಭಾಷಣ ಮಾಡಿಕೊಂಡ ಮೋದಿ ಯುವಕರನ್ನು ಮೋಡಿ ಮಾಡಿಬಿಟ್ಟಿದ್ದಾರೆ ಹೊರತು ಅವರಿಂದ ಅಭಿವೃದ್ಧಿ, ಉದ್ಯೋಗ ಮತ್ತಿತರ ಕೆಲಸಗಳು ಏನೂ ಆಗಿಲ್ಲವೆಂದು ದೂರಿದರು. ವಿವಿಧ ಜಾಲತಾಣಗಳಲ್ಲಿ ಯುವಕರನ್ನು ಮೋದಿ ಮೋಡಿ ಮಾಡಿರುವ ಪರಿಣಾಮ ಇಂದು ಯುವಕರು ಮೋದಿ ನಮ್ಮ ದೇಶದ ರಕ್ಷಣೆ ಮಾಡಿದ್ದಾರೆ, ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ ಎಂದು ಪೋಷಕರನ್ನು ತಪ್ಪು ದಾರಿಗೆ ಮಕ್ಕಳೇ ಎಳೆಯುವಂತಾಗಿದೆ. ಆದರೆ ಮೋದಿ ಚುನಾವಣೆಯ ಸಂದರ್ಭದಲ್ಲಿ ಕೊಟ್ಟಿರುವ ಆಶ್ವಾಸನೆಗಳನ್ನು ಏನು ಈಡೇ ಏನು ಈಡೇರಿಸಿಲ್ಲವೆಂದು ವಾಣಿ ಕೃಷ್ಣಾರೆಡ್ಡಿ ಆರೋಪ ಮಾಡಿದರು. ಶಾಸಕ ಎಂ ಕೃಷ್ಣಾರೆಡ್ಡಿ ಮಾತನಾಡಿ, ಮೋದಿ ದೇಶದಲ್ಲಿ ಅತಿ ಹೆಚ್ಚು ಘೋಷಣೆಗಳನ್ನು ಮತ್ತು ಸಭೆಗಳನ್ನು ಮಾಡಿದವರು. ಆ ಸಂದರ್ಭದಲ್ಲಿ ದೇಶದ ಸಂಪತ್ತನ್ನು ಲೂಟಿ ಮಾಡಿ ವಿದೇಶದ ಬ್ಯಾಂಕುಗಳಲ್ಲಿ ಇಟ್ಟಿರುವ ಹಣವನ್ನು ಬಡವರ ಖಾತೆಗೆ ಹಾಕುವುದಾಗಿ ಹೇಳಿ ಐದು ವರ್ಷ ಕಳೆದರೂ ಇದುವರೆಗೂ ಒಂದು ರೂಪಾಯಿ ಹಾಕಿಲ್ಲವೆಂದು ಆರೋಪಿಸಿದರು. ಸಭೆಯಲ್ಲಿ ಹೋಬಳಿ ಹಲವಾರು ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ನೀರಿನ ಸಮಸ್ಯೆ ಆಗಿರ್ಬೋದು, ಅದೆಲ್ಲ ಈಡೇರಿಸ್ತಕ್ಕಂಥ ಶಾಸಕರು ಮತ್ತು ಲೋಕಸಭಾ ಸದಸ್ಯರನ್ನು ಆರಿಸಿಕೊಳ್ಳತಕ್ಕಂಥ ಕೆಲಸ ನಿಮ್ಮ ಹೆಗಲ ಮೇಲೆ ಬಿದ್ದಿದೆ. ಇವಾಗ ಮತದಾರರೇ, ನಾನು ಕೇಳ್ಕೊಳ್ಳೋದು ಇಷ್ಟೇ, ಕೋನಪಲ್ಲಿ ಪಂಚಾಯತಿ ಎಲ್ಲ ಗ್ರಾಮ ಸಿಟಿಯಲ್ಲಿ ಓದ್ತಾ ಇರೋದು ಮತ್ತೆ ಕೆಲ್ಸಕ್ಕೆ ಹೋಗ್ತಾ ಇರ್ತಕ್ಕಂಥ ಮಕ್ಕಳೆಲ್ಲ ಬಂದ್ಬಿಟ್ಟು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಎಲ್ಲ ಅದರಲ್ಲೂ ಅಡ್ವರ್ಟೈಸ್ಮೆಂಟ್ಸ್ ನೋಡ್ಬಿಟ್ಟು ಎಲ್ಲ ಮೋಡಿ ಆಗ್ಬಿಟ್ಟಿದ್ದಾರೆ. ಅವ್ರಿಗೇನು ಅಪ್ಪ ಅಮ್ಮನ ಹತ್ರ ಬಂದ್ಬಿಟ್ಟು ಈ ಸತಿ ಮೋದಿಗೆ ವೋಟ್ ಹಾಕ್ಬಿಡೋಣ, ಮೋದಿ ನಮ್ಮ ದೇಶವನ್ನು ರಕ್ಷಣೆ ಮಾಡಿದ್ದಾರೆ, ಸರ್ಜಿಕಲ್ ಸ್ಟ್ರೈಕ್ ಅಂತ. ಇದು ಎಲೆಕ್ಷನ್ ಟೈಮ್ ಅಲ್ಲೇ ಬರುತ್ತೆ ಅವ್ರಿಗೆ ಇಂಥವೆಲ್ಲ. ಯಾವ ಉದ್ಯೋಗ ಅವಕಾಶ ಮಾಡಿಕೊಟ್ಟಿಲ್ಲ ನಮ್ಗೆ ಈ ದೇಶದಲ್ಲಿ ಇಷ್ಟವರೆಗೂ. ಮೋದಿ ಎಷ್ಟೊಂದು ಆಶ್ವಾಸನೆಗಳು ಕೊಟ್ಟಿದ್ದಾರೆ. ಈಗ ನಿಮ್ಗೆಲ್ಲ ವಿವರಣೆ ಹೇಳ್ತಾರೆ ನಮ್ಮ ಶಾಸಕರು, ಯಾವ್ದು ಮಾಡಿಲ್ಲ. ಅವ್ರು ಯಾವ ಆಶ್ವಾಸನೆಗಳು ಕೊಟ್ಟಿದ್ದಾರೆ ತಿಳ್ಕೋಬೇಕು. ಮೋದಿ ಮೋದಿ ಮಾಡ್ತಾ ಇದ್ದಾರೆ, ಒಳ್ಳೆ ಹತ್ತು ಲಕ್ಷ ಬಟ್ಟೆ ಹಾಕೊಂಡು ದಿನ ಮೇಕಪ್ ಮಾಡ್ಕೊಂಡು ಫೇಸ್ಗೆ ಅವರು ಎಲ್ಲರಿಗೂ ನೋಡಕ್ ಚೆನ್ನಾಗಿದ್ದಾರೆ, ಎಲ್ಲ ಮಕ್ಳಿಗೆಲ್ಲ ಒಂಥರ ಆ ಮೋದಿ ಕೊಟ್ಟು ಹಾಕ್ಬಿಡೋಣ, ಮೋದಿ ಏನೋ ಒಳ್ಳೆ ಭಾಷಣಕಾರರು, ಭಾಷಣ ಚೆನ್ನಾಗ್ ಮಾಡ್ತಾರೆ, ಆದ್ರಿಂದ ರಕ್ಷಣೆ ಮಾಡ್ಬಿಟ್ಟಿದ್ದಾರೆ ನಮ್ ದೇಶವನ್ನ. ಯಾರಾದ್ರೂ ಪ್ರಧಾನಮಂತ್ರಿಗಳಾಗಿದ್ದವ್ರು ಮಾಡೇ ಮಾಡ್ತಾರೆ.
ಭಾಷಣಗಳನ್ನು ಮಾಡಿರಲಿಲ್ಲ. ಈ ದೇಶದಲ್ಲಿ ಯಾರು ಅಷ್ಟು ಘೋಷಣೆಗಳು ಮಾಡಿರಲಿಲ್ಲ. ಆದ್ರೆ ಅವರು ಬಹಳಷ್ಟು ಸಭೆಗಳು, ಭಾಷಣಗಳು, ಘೋಷಣೆ ಮಾಡಿದ್ರು. ಆದ್ರೆ ಮೊದಲನೇ ಘೋಷಣೆ ಏನಾಗಿತ್ತು? ಮೊದಲನೇ ಘೋಷಣೆ, ಈ ಅರವತ್ತೈದು ಎಪ್ಪತ್ತು ವರ್ಷಗಳಿಂದ ಈ ದೇಶವನ್ನ ಲೂಟಿ ಮಾಡಿ ಯಾರು ಈ ದೇಶದ ಸಂಪತ್ತನ್ನ ವಿದೇಶದ ಸ್ವಿಸ್ ಸ್ವಿಸ್ ಬ್ಯಾಂಕ್ ನಲ್ಲಿ ಇಟ್ಟಿರ್ತಕ್ಕಂಥ ಹಣವನ್ನ ತಗೊಂಡ್ ಬಂದು ನಿಮ್ಮ ಖಾತೆಗಳಿಗೆ ಹದಿನೈದು ಲಕ್ಷ ರೂಪಾಯಿ ಹಾಕ್ತೀನಿ ಅನ್ನುವಂತ ಘೋಷಣೆಯನ್ನ ಮಾಡಿದ್ರು. ಇದು ಜೆ ಕೆ ಕೃಷ್ಣಾರೆಡ್ಡಿ ಹೇಳ್ತಾ ಇರೋದಲ್ಲ, ನರೇಂದ್ರ ಮೋದಿ ಅವರು ಹೇಳಿರ್ತಕ್ಕಂಥದ್ದು. ನಾವು ಇವತ್ತು ನಮ್ಮ ದೇಶದಲ್ಲಿ ಒಂದು ಒಳ್ಳೆ ಬದುಕನ್ನ ಕಟ್ಕೊಂಡು ಬದುಕ್ತಾ ಇದ್ದೀವಿ. ಅದಕ್ಕೆ ಒಂದು ಎಲ್ಲಾ ರೀತಿಯಾದಂತಹ ಮೀಸಲಾತಿ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಇವತ್ತು ನಾವು ಬದುಕ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಇವರು ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಗಳು ಎಲ್ಲೆಲ್ಲಿ ಸ್ಥಾಪನೆ ಆಗಿದಾವೆ ಅದನ್ನೆಲ್ಲ ಕೂಡ ನೆಲಸಮ ಮಾಡಿ, ಅಂದ್ರೆ ಸಂವಿಧಾನವನ್ನೇ ಸುಟ್ಟಾಕಿ, ಅಂದ್ರೆ ಈ ರೀತಿ ಹೇಳಿಕೆಗಳು ಕೊಡ್ತಕ್ಕಂಥವ್ರು ಒಂದು ಕಡೆ ಇವರು ಜಾತ್ಯತೀತ ರಾಷ್ಟ್ರ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಈ ರೀತಿ ಕೋಮು ಗಲಭೆ ಸೃಷ್ಟಿಸುವಂತ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡುವಂತ ಇಂಥವ್ರಿಗೆ ನಾವು ಓಟ್ ಕೊಡ್ಬೇಕಾ ಕೊಡಬಾರ್ದಾ ಅಂತ ಯೋಚನೆ ಮಾಡ್ಬೇಕು. ಇವತ್ತು ಈಶ್ವರಪ್ಪನವ್ರು ಹೇಳ್ತಾರೆ, ಕೆ ಎಸ್ ಈಶ್ವರಪ್ಪನವ್ರು ಹೇಳ್ತಾರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರಿಗೆ ನಾವು ಟಿಕೆಟ್ ಕೊಡೋದಿಲ್ಲ, ಮುಸಲ್ಮಾನರಿಗೆ ಏನಾದ್ರೂ ನಾವು ಟಿಕೆಟ್ ಕೊಡ್ಲೇಬೇಕು ಅಂದ್ರೆ ನೀವು ಹತ್ತು ವರ್ಷಗಳ ಕಾಲ ಬಿಜೆಪಿ ಕಚೇರಿಯಲ್ಲಿ ಕಸ ಗುಡಿಸಬೇಕು, ಆಮೇಲೆ ನಾವು ಕೊಡ್ಬೇಕಾ ಕೊಡಬಾರ್ದಾ ಅಂತ ಯೋಚನೆ ಮಾಡ್ತೀವಿ. ಇವತ್ತು ಬಿಜಾಪುರದಲ್ಲಿ ಒಬ್ಬ ಬಹಿರಂಗವಾಗಿ B J P M L A Basanagouda Patil Yatnal ಅಂತೇಳಿ ಅವ್ರು ಹೇಳ್ತಾರೆ, ಗಡ್ಡ ಬಿಟ್ಟಿರ್ತವ್ರು ನಮ್ಮ ಹತ್ರ ಬರಬಾರ್ದು, ಬೂರ್ಖಾ ಹಾಕಿರ್ತಕ್ಕಂಥವ್ರು ನಮ್ಮ ಹತ್ರ ಬರಬಾರ್ದು. ಒಬ್ಬ ನಗರಸಭಾ ಸದಸ್ಯರಿಗೆ ಸೂಚನೆಯನ್ನ ಕೊಡ್ತಾರೆ, ಗಡ್ಡ ಬಿಟ್ಟಿರೋರು ಬಂದ್ರೆ ಅವ್ರು ಏನು ಕೆಲಸ ಮಾಡಬಾರ್ದು, ಬೂರ್ಖಾ ಹಾಕಿರ್ತಕ್ಕಂಥವ್ರು ಬಂದ್ರೆ ಏನು ಕೆಲಸ ಮಾಡಬಾರ್ದು. ಈ ರೀತಿ ಇರ್ತಕ್ಕಂಥವ್ರನ್ನ ಇವ್ರು ಯಾವ ರೀತಿ ದೇಶದಲ್ಲಿ ಸಮಸ್ಯೆಗಳನ್ನ ಸುಧಾರಣೆ ಮಾಡ್ತಾರೆ, ಇಂಥವ್ರಿಗೆ ನಾವು ಹಾಕ್ಬೇಕಾ ಹಾಕ್ಬಾರ್ದಾ ಅಂತ ಇವತ್ತು ನಾವೆಲ್ಲರೂ ಕೂಡ ತೀರ್ಮಾನ ಮಾಡ್ಬೇಕಾಗ್ತದೆ. ಇವತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಗುಜರಾತ್ನಲ್ಲಿ ಮುಖ್ಯಮಂತ್ರಿಗಳಾಗಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹದಿನಾರನೇ ಲೋಕಸಭಾ ಚುನಾವಣೆ ಬಂತು. ಆ ಸಂದರ್ಭದಲ್ಲಿ ಬಹುಶಃ ಈ ದೇಶ ದೇಶದಲ್ಲಿ ಯಾರೂ ಅಷ್ಟು ಸಭೆಗಳನ್ನ ಮಾಡಿರಲಿಲ್ಲ.